ಗೆಳೆಯರು, ಈ ವಿಡಿಯೋದಾಗ ಒಂದು ಟ್ಯಾಕ್ಟ್ರು, ಎರಡು ನಾಗಲು ಜಾಳಗಿ ಟೇಲರ್ ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಟ್ಯಾಕ್ಟ್ರ್ ಯಾವ್ದೈತಿ, ಎಷ್ಟು HP ಐತಿ, ಟ್ಯಾಕ್ಟ್ರ್ ಗುಡ್ ಕಂಡೀಷನ್ ಐತಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಆಮೇಲೆ ಟೇಲರ್ ಯಾವ್ದಾವ, ಅವ್ರ ಪೇಪರ್ಸ್, ಅವ್ರ ಕಂಡೀಷನ ಮತ್ತು ಎರಡು ಥರದ್ದು ಫೈನಲ್ ರೇಟ, ಮಾಡಲ್ಲ, ಲೊಕೇಶನ, ಯಾವ್ಯಾವ ಪಾಸಿಂಗ್ ಅದಾವ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರೇ, ಒಂದು New Holland 3600-2, ಒಂದು ನ್ಯೂ ಹಾಲೆಂಡ್ ಟ್ಯಾಕ್ಟ್ರು, ಆಮೇಲೆ ಎರಡು ಮಣಿಕಂಠ, ಎರಡು ನಾಗಲು ಜಾಳಗಿ ಟೇಲರು, ಮೂರು ಐಟಮ್ಸ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಟ್ಯಾಕ್ಟ್ರದು ಮತ್ತು ಟೇಲರ್ದು ಮಾಡಲ್ ಏನೈತಪ್ಪ ಅಂದ್ರೆ 2014 ಅದಾವ. ಟೇಲರು ಗುಡ್ ಕಂಡೀಷನ್ ಅದಾವ, ಟ್ಯಾಕ್ಟ್ರ್ ಕೂಡ ಗುಡ್ ಕಂಡೀಷನ್ ಐತಿ. ಎರಡು ಥರದ ಪೇಪರ್ಸ್ ಕ್ಲಿಯರ್ ಅದಾವ. ಟ್ಯಾಕ್ಟ್ರ್ ಗೆಳೆಯರೆ, K 71 passing ಐತಿ. ಮತ್ತು ಟ್ಯಾಕ್ಟ್ರದು ಟೇಲರ್ದು ಗೆಳೆಯರೇ, ಟೈರ್ ಕೂಡ ಒಳ್ಳೆಯದಾವ. ಫೈನಲ್ ರೇಟ್ ಗೆಳೆಯರೇ, ಇನ್ನು ಎರಡು ಜಳಗಿ ಟೇಲರ, ಒಂದು ಇಂಜನ್ ಕೂಡಿ 13 ಲಕ್ಷ ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಇದು ಅಂದ್ರೆ ಖರೀದಿ ಮಾಡ್ಕೋಬೋದು. ಮತ್ತು ಈ ಥರ ಹೆಚ್ಚಿನ ಮಾಹಿತಿಗಾಗಿ ಟೈಟಲ್ದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೇವೆ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ನಿಮಗೆ ಹಳೆವ ಟ್ಯಾಕ್ಟ್ರುಗಳ ಟೇಲರ ಕೊಡೋದು ಅಂದ್ರೆ ಮಾಹಿತಿ ಕಳಿಸ್ಕೊಡ್ರಿ.